ಏ ಬರ್ರಿ ಹುಡುಗರು, ಒಬ್ಬೊಬ್ಬರು ಕೈ ಹಚ್ಚ ಬರ್ರಿ.
ಬಡ್ಡೆ.
ನೀರಿನ ವೇಟಿಗೆ ಹರಿತೈತದ ಸ್ವಲ್ಪ.
ಹೆಂಗ್ ಬರ್ಬೇಕು ನೋಡ. ಫ್ರೆಂಡ್ಸ್, ಎಲ್ಲ ನಮ್ಮ ಅರಣ್ಯ ಇಲಾಖೆದವರು ಮತ್ತು ನಮ್ಮ Wildlife Welfare Society ಸಂಘದ ಎಲ್ಲ ಸದಸ್ಯರು ಹೀಗೆ ಇದು ಹುಂಡಿಗೆ ನೀರು ಬಿಡುವಂಥ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಅಣ್ಣ ಅನ್ನೋರು ಅವ್ರ ವತಿಯಿಂದ ಎಲ್ಲರೂ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ಇದು ಮಾವಿನಕೊಪ್ಪ ಜಂಗಲ್. ನೀರಿಲ್ಲದೋಸ್ಕರ ಚೂಳು ಚೂಳು ಸದಕ್ಕೆ ಸಾಯ್ತಾ ಇದ್ದಾವೆ ಪ್ರಾಣಿ. ಒಟ್ಟು ನೀರಿಲ್ಲ ಯಾವ ಪ್ರಾಣಿಗಳಿಗೆ. ಹೀಗಾಗಿ ನಾವೆಲ್ಲ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸೊ ಈಗ ಬರ್ಬೇಕಾದ್ರೆ ನಾವು ನೋಡಿದ್ವಿ, ಅಲ್ಲಿ ಎಲ್ಲ ಎಷ್ಟು ಹಾವು ಸತ್ತೈತಿ, ಹಾವು ಸತ್ ಬಿದ್ದು ಪೂರ್ತಿ ಇದಾಗಿದೆ ನೀರು ಇರ್ಲಾರ್ದಕ್ಕೆ. ಸೊ ನಮ್ಮ ಅರಣ್ಯ ಅಧಿಕಾರಿಗಳ ಜೊತೆ ಅವರು ನಮ್ಮ ಜೊತೆ ಕೈ ಸೇರಿಸಿ ಇಷ್ಟೆಲ್ಲ ಪ್ರಾಣಿಗೋಸ್ಕರ ಇದನ್ನ ಮಾಡ್ತಾ ಇದೀವಿ. ಸೊ ನಿಮ್ಮ ಎಲ್ಲರ ಸಹಕಾರ ನಮಗೆ ದಯವಿಟ್ಟು ಬೇಕೇ ಬೇಕಾಗ್ತದೆ. ಸೊ ನಾವು ನೀವು ಎಲ್ಲರೂ ಕೂಡಿ ಮಾಡಿದ್ವಿ ಅಂದ್ರೆ ಮುಂದಿನ ಪೀಳಿಗೆ ಪ್ರಾಣಿ ನೋಡುವಂಥ ಒಂದು ಚಾನ್ಸಸ್ ಇರ್ತದೆ. ಇಲ್ಲ ಅಂದ್ರೆ ಈಗ ನೋಡಿದ್ರಲ್ಲ ನೀವು ಚೋಳ, ಮುಂದೊಂದು ಟೈಮ್ ಹೆಂಗೆ ಬರ್ತೈತೆ ಅಂದ್ರೆ, ಓ ಪ್ರಾಣಿ ಹಿಂಗಿದ್ವು ಅನ್ನೋದು ಒಂದು ಮ್ಯಾಗ್ಝಿನ್ನಾಗ, ಬುಕ್ನಾಗ, ಡಿಸ್ಕವರಿ ಇದ್ರೊಳಗೆ, ಡಾಕ್ಯುಮೆಂಟ್ರಿ ವಿಡಿಯೋಸ್ ಒಳಗೆ ನೋಡ್ಬೇಕಾಗ್ತೈತಿ.
ಪೇಪರ್ನಾಗ ನೋಡೋ ಟೈಮ್ ಬರ್ತೈತಿ, ಪೇಪರ್ನಾಗ ಬುಕ್ನಾಗ ಓದ.
ಸೊ ದಯವಿಟ್ಟು ಎಲ್ಲರೂ ಹೆಲ್ಪ್ ಮಾಡಿರಿ. ನಿಮ್ಮ ಕೈಲಿ ನೀವು ಮಾಡ್ಬೇಕಂತ ಇರ್ತೈತಿ, ಬಟ್ ನಿಮ್ಮ ಕೈಲಿ ಮಾಡೋಕ್ಕಾಗಂಗಿಲ್ಲ. ಸೊ ನಮ್ಮ NGOಗೆ ನೀವೇನಾದರೂ ಒಂದು ಸ್ವಲ್ಪ ಸಹಾಯ ಮಾಡಿದ್ರಿ ಅಂದ್ರೆ ನಾವು ಬಂದು ಇಲ್ಲೆಲ್ಲ ಎಷ್ಟು ಥರ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಧನ್ಯವಾದಗಳು. ಮುಂದಿನ ವಿಡಿಯೋನ ಕಂಟಿನ್ಯೂ ಮಾಡಿ.
ಮೊನ್ನೆ ಹೆಂಗೆ ಮಾರ್ಕ್ ಮಾಡಿದ್ರಲ್ಲ ಆ ರೀತಿ ಮಾಡಿ ತಿರುಗಿ ಬಿಡ್ರಿ ಅವ್ನು. ಹಾಂ
ಆ ಕಡೆ ಮೂಲಿ ಜಾಸ್ತಿ.
ಆತು ನೋಡ್ರಿ.
ಎಷ್ಟು ಬಂದ್ರಲ್ಲ ಸರ್?
ಕಡಿಮೆ ಮಾಡಿ.
ಆಟೋಮೆಟಿಕ್ ಬಂದ್ ಆತ್ರಿ ಅದ, ಚಾಲೂ ಆಗೈತ್ರಿ ಅದ.
ಆ ಸೈಡ್ ಮುಂದೆ ಒಂದೈತೆ ನೋಡ್ರಿ.
ಹ್ಞೂ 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 ಹ್ಞೂ
ಇಲ್ಲ ಇಲ್ಲ, ಇವರೇ.
ಇವ್ರ
ಚಲೋ ಮಾಡಿ, ಜೋರ್ ಮಾಡಿ, ಜೋರ್ ಮಾಡಿ.
ಸಾಕಣ.
ಹೋದ್ರ ಹೇಳ್ರಿ.
ಮೇಡಮ್ ಇಲ್ಲಲ್ಲ ಅದ್ರಾಗ. ಮೇಡಮ್ ಅದು ನಿಂದಿರ್ತಿದ್ರು.
ಅವತ್ತೇನದ ಇನ್ನೂ ಸ್ವಲ್ಪ ಜಾಸ್ತಿ ಐತಿ, ಏನೋ ಕಮ್ಮಿ ಅಲ್ಲ. ಅದು ಗೊತ್ತಿತ್ತು.
ಸರ್, ನಾಳೆ ನೀರು ಬಿಡ್ತಿರಲ್ಲ ನೀವು?
ನೆಕ್ಸ್ಟ್ ಟೈಮ್ ಬ್ಲ್ಯಾಕ್ ಕಲರ್ ತಗೊಂಡ, ಬ್ಲ್ಯಾಕ್ ಕಲರ್.
ಬ್ಲ್ಯಾಕಿಗೆ ಹೆದರ್ತಾವ ಪ್ರಾಣಿ.
ಏ, ಬ್ಲ್ಯಾಕಿಗೆ ಎದ್ರಂಗಿಲ್ಲ, ಬ್ಲೂ ಎದ್ರತಾವ.
ಹಾಂ.
ಇದು ಡಾರ್ಕ್ ಹೊಡಿತೈತಿ ಎದ್ದು.
ಅಲ್ಲಿ ಒಂದೊಂದು ಕಲ್ ತೊಗೊಂಬಿಡ್ರ. ಅಲ್ಲಿ ಬಿಡ, ಒಂದೊಂದು ಕಲ್ ತಗೋರಿ ಎಲ್ಲರೂ. ದಂಡಿ ಪಟ್ ಪಟ್ ಕಲ್ ತಗೋರಿ, ಹೆಂಡಿ ತಗೋರಿ ಅಂದಾಡೆ. ಅಲ್ಲಿ ನಡೀತೈತೆ ಬಿಡ್ರಿ ಸರ್.
ಏ, ಗಾಲಿ ಗಿಟ್ಟಿದ್ ಯಾಕೆ ತೆಗದ್ರಿ? ಹಿಂದೆ ಹೊಳತಂದ್ರ
ನೀವು ತೆಗೆದ್ರೆ ನಾವು ತೆಗೆದ್ರಿ.
ಎಲ್ಲಪ್ಪಣ ಮಾಡ.
ನಾ ಒಂದೇ ತೆಗ್ದೇನಿ. ಅಲ್ಲೂ ಹಿಂಡಿ ಇಡ್ರಿ ಅದ್ರ ಮೇಲೆ.
ನೋಡ್ರಿ.
ಅಂದ್ರೆ ಈ ಮಕ್ಕಳ ಹೆಂಡಿ ಇಟ್ರಿ ಅಂದ್ರೆ ಈ ಕಡೆಯಿಂದ.
ಚಲೋ ಚಲೋ.
ಇಷ್ಟು ಕರೆಕ್ಟ್ ಐತಿ ಸರ್, ಪ್ಲಾಸ್ಟಿಕ್ ಇದು ಸೈಜ್. ಆ ನೀರಿಗೆ ಅದಕ್ಕೆ ಬರೋಬ್ಬರ ಬರೋಬ್ಬರ ಐತಿ ಸರ್.
ಪ್ಲಾಸ್ಟಿಕ್
ಬರೋಬ್ಬರಿ ಐತಿ ನೋಡ ನಾನು.
ಆ ಪ್ಲಾಸ್ಟಿಕ್ ತೊಂಬ ನೋಡೋಣ, ಪ್ಲಾಸ್ಟಿಕ್ ಮೊದಲ. ಈ ಪ್ಲಾನ್ ಮಾಡಿದ್ದು ಬರೋಬ್ಬರ ನೀರ್ ನಿಂದ್ರಾಕ ಮಾಡಿದ್ದಿದ ನಾವು ನೋಡುವ ಹದ ಅಂತ ಆಟೋಮೆಟಿಕ್ ಹಾಕಬಾರ್ದು ನಾವು.
ಏ, ನೀರಿನ ಈ ನೀರಿಗೆ ಮಾಡ್ಯಾವ.
ನೀರಿಗಾಗಿ ಮಾಡಿ.
ಇವೇನೈತೆ ಕಲ್ಲ ಬುರ್ಜಿರಂತ ಅಷ್ಟೇ ಕೈಲಿ ತೆಗಿಬಿಡ್ರಿ.
ಹಾ, ಪ್ಲಾನ್ ಎಲ್ಲ ಫೇಲ್ ಆಗ್ತಿತ್ತು ನೋಡ್ರಿ ಮತ್ತೆ.
ಸಲಿಕೆಲ್ಲ ಐತಿ. ಎಲ್ಲಪ್ಪಣ, ಈ ಕಲ್ ತೆಗಿಬೇಕಲ್ಲ.
ಆ ಟ್ರ್ಯಾಕ್ಟರ್ ಬರೋ.
ಇಲ್ಲ ನಾ ಚೂಪ್ ಐತಿ.
ಇಲ್ಲಿ ಮಟ್ಟ.
ಇದಲ್ಲ, ಅಲ್ಲಿ ಮುಂದಿದ್ದು.
ಇದು ಬರೋಬ್ಬರ ಇದ್ರಲ್ಲ, ಅವ್ರು ನೀರಿಗಾಗಿ ಮಾಡಿದ್ವಿ ನಾವು.
ಆ ತೆಗಿಯಕ್ ಹೋಗ್ಬೇಡ್ರಿ. ಆ ತೆಗೆದೆ ಅಂದ್ರೆ ಮತ್ತೆ ಅವು ಇನ್ನೊಂದು ತೂಪ್ಕೊಂಡು ಮತ್ತೆ ನೀರು ಬರ್ತಾರೆ ಅವ್ರು.
ಮತ್ತೆ ಎಲ್ಲ ಮಾಡಕ್ ನೀರು ಅಲ್ಲಿ ಕಲ್ಲು ಹಚ್ಬೇಕಾದ್ರೆ ಕಲ್ಲಿಗೆ ತಕೊಂಡ್ಬಿಡು.
ಇದು ಬೆಸ್ಟ್ ಐತ್ರಿ ಅದು ಸ್ಟ್ರಕ್ಚರ್, ಅದಕ್ಕೆ ಅಂತ ಭಾರಿ ಐತಿ ಅದು.
ಇಲ್ಲಿ
ಅಣ್ಣ, ಪೂರ ಇಳ್ಸೋ ಕಡೆ, ಪೂರ ಇಳ್ಸೋ.
ಸಮೀರ, ಕೆಳಗೆ ಇಳಿಸಿ ಇಳಿಸಿ ಮತ್ತೆ.
ಇಲ್ಲ ಇಲ್ಲ.
ಅಲ್ಲಿ ನೋಡಲ್ಲಿ ಚೂಪದ ಅದಕ್ಕೆ.
ಈ ಕಡೆ ಬರ್ರಿ.
ನೋಡ್ಕೊರಿ, ಏನ ಚಂದ ಹಾಕೋರಿ ಮುಲಿಗದು.
ಒಂದ್ ಕಡೆ
ಅಲ್ರಿ, ಸೈಜ್ ಮತ್ತೆ ಅಲ್ಲಿ
ಅಣ್ಣ, ಸಾಲ್ತೈತಲ್ಲ ಅಣ್ಣ, ಆ ಕಡೆ ಏರ್ಸ್ಕೊ ಪೂರ ನೀರ್
ಅದ್ರ ಲೆವೆಲ್ ನಡೀತೈತಿ, ಮ್ಯಾಗ ಬರ್ಬೇಕಂತ ಏನಿಲ್ರಿ.
ಪೂರ ಮ್ಯಾಗ ಇರ್ಲಿ.
ಬಿಡ್ರಿ ಕೆಳಗೆ ನೀವು.
ಅಲ್ಲ, ಇನ್ನೊಂದ್ ಸ್ವಲ್ಪ
ಏ, ಎಳ್ಕೊರಿ ಎಳ್ಕೊರಿ ನೀವು.
ಏ ಅಣ್ಣ, ಹರಿದೈತಿ ಇಲ್ಲಿ, ಹರಿದೈತಿ ಇಲ್ಲಿ, ಹರಿದೈತಿ.
ಹೇಳ್ತೀನಿ ಅಂದ್ರೆ ಜರಿತೈತ್ರಿ, ಹಿಂಗೆ ಹತ್ತೈತೆ, ಎಳಿತೈತಿ.
ಅಣ್ಣ ಇಲ್ಲ ನೋಡ್ರಲ್ಲ ಎಲ್ಲಪ್ಪಣ, ಆ ಕಡೆ ಎರಡು ಲೇಯರ್ ಮಾಡೋಣ, ಸ್ವಲ್ಪ ಬೆಂಡ್ ಮಾಡೋಣ. ಆ ಕಡೆ ಜಾಸ್ತಿ ಉಳಿತೈತಿ, ಇನ್ನೂ ಎಷ್ಟು ಉಳಿತೈತಿ ಆ ಕಡೆ ವೇಟ್ ಆಗ್ತೈತಲ್ಲ.
ಡಬಲ್ ಮಾಡವನಿ.
ಹಂಗಲ್ಲ ಹಂಗಲ್ಲ.
ಕಲ್ಲ ಹಚ್ಚಿದಾಗ ಗಾಡಿಗೆ ಮತ್ತೆ ಬರ್ತಂತ ಒಳಗೆ ಬಂದು ಅದು ಹೆದರ್ಕಿ ನಾನು.
ಬರ್ಲಿ ಬರ್ಲಿ ಬಿಡನ್ರಿ, ಸೀದಾ ಬರ್ಲಿ ಇನ್ನ.
ಬರ್ಲಿ ಬರ್ಲಿ ಬರ್ಲಿ.
ಸಾಕ್ ಸಾಕ್.
ತಡಪದ್ರಿ.
ಏ ಡಬಲ್ ಎಲ್ ಡಬಲ್ ಎಲ್.
ನೀರ್ ಏನಾಕೈತೇಳ್ರಿ ಈಗ?
ಏ ಬುಟ್ಲಿಗಿದೆ ಮತ್ತೆ ಮೋವ.
ಸ್ವಲ್ಪ ಹೈಟ ಮಾಡ್ಕೊಂಡ್ಬಿಡ್ರಿ.
ಇದು ಮಾಟಿ ಹುಡುಗಿ ಹುಡುಗ, ಈ ಮಾಟಿ ಉತ್ತರ ಹುಡುಗಿ.
ಆ ದಾಯಿನ ಹೊಡೆದ್ಬಿಟ್ಟು ಹೋಗಿ ತಣ್ಣಗಾಗ್ಬಿಡ್ತು ಪೂರ.
ಇಲ್ಲೊಂದು ತೆರೆದು ಹಿಂಗ ಹೋಗ್ಬಿಡ್ಬೇಕಾದ್ರೆ.
ಇಲ್ಲೇ ಅದ್ರ ಸೈಡಿಗೆ.
ಅದ್ರ ಮ್ಯಾಗ ಕಲ್ಲು ಇಡ್ರಿ ಅಣ್ಣ.
ಏ, ನೀರ್ ಹಿಡ್ಕೊಂತ ಎಲ್ಲಿ ಇದ್ರು ಬರ್ತಾವ ಪ್ರಾಣಿ.
ಏ ಬಿದ್ದಿಲ್ಲ ಏನಿನೆ.
ಇಲ್ಲ ಇಲ್ಲ, ಆ ಕಡೆ ಹೋಗು, ಆ ಕಡೆ ಹೋಗು. ನೀ ಮತ್ತೆ ನೀರಾಗ ಬಂದಿವ. ಹಾ ಹಾ, ಅದೇನ ಅದನ್ನ ಜಕ್ಕು. ಹಾ, ಮ್ಯಾಲಿಂದ ಜಕ್ಕು, ಮ್ಯಾಲಿನ ಹಳಿ ಹಿಂಗ್ ಮ್ಯಾಲಿಂದ. ಆ ಕಡೆ ಹೋಗ್ಲಿ.
ಸಂಗಮೇಶ್,
ನೀರು ಹೊರಗೆ ಹೋಗೋ ಮಟ್ಟ ಇದು.
ನೀರು ಹೋಗ್ಲಿ ತಡಿ, ಅದು ಹೊರಗೆ ಚಾಲು ಐತಿ. ಫೋಟೋ ಹೊಡ್ಕೊಂಡ್ಬಿಟ್ಟು
Snake symbol, snake symbol.
Photo ಹೊಡೆದ್ರಲ್ಲ,
ಅದ್ರಾಗ ಫೋಟೋ ಬರುತ್ತೆ.
ಸಾಕ್ಬಿಟ್ರಿ. ಜಸ್ಟ್ ನೀರು ಬಿಡಕ್ಕಂತ ಹೊಂಟಿದ್ದು ಪ್ರಾಣಿಗಳಿಗೋಸ್ಕರ. ಅಲ್ಲಿ ಮಾವಿನ ಕೊಪ್ಪದಾಗ ನಾವು ಹುಂಡಿ ತೋಡಿದ್ದೈತಿ ಎರಡು 20 18 ರೂಪಾಯಿ. ಈಗ ಬಿಡಕ್ಕೆ ಹೋಗೋತ್ನಾಗ ನಮ್ಮ ಹತ್ರ ಹಾವು ಸಿಕ್ಕಿದ್ವಿ, ಇವತ್ತು ರೆಸ್ಕ್ಯೂ ಮಾಡಿದಂಥ ಇವತ್ತು ಹಾವು. ಈ ಹಾವುಗಳನ್ನ ನಾವು ಇಲ್ಲಿ ನೀರಿದ್ದ ಕಾರಣ ಇಲ್ಲೇ ಬಿಡಬೇಕಂತೇಳಿ ಈ ಕೆರೆ ಹತ್ರ ಬಿಡಕ್ಕೆ ಬಂದಿದ್ವಿ. ಬಟ್ ಏನಾಗೈತೆ ಅಂದ್ರೆ ಒಂದು ನಾಗರಹಾವಿಗೆ ಕೆಮಿಕಲ್ ಹಾಕಿದ್ರು ಹಿಂಗಾಗಿ ಅದು ಪ್ರಾಬ್ಲಮ್ ಆಗಿತ್ತು. ನಮ್ಮ ಸಂಗಮೇಶ್ವರ್ ಅದನ್ನು ರಕ್ಷಣೆ ಮಾಡಿದ್ರೆ ಸ್ವಲ್ಪ ಅವರು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ, ನೀವು ಕೇಳ್ಬೋದು ಅದು ಏನಾಗಿದೆ ಅಂತೇಳಿ. ಸಂಗಮೇಶ್ ಹೇಳ್ರಿ.
ಅಣ್ಣ, ಇದು ಜಸ್ಟ್ ಈಗ ಬರ್ಬೇಕಾದ್ರೆ ಸಿಕ್ಕಿತ್ತೆ ಇಲ್ಲೇ ಟೋಲ್ ನಾಕ ಕಡೆ.
ಹ್ಞೂ
ಈಗ ಕಟ್ಟಿಗೆ ಅಡ್ಡೆದೊಳಗೆ ಬಂದು ಕುಂತಿತ್ತ.
ಹ್ಞೂ.
ಸೊ ಇದನ್ನ ಹಿಡ್ದೇವಿ.
ಹ್ಞೂ.
ಸೊ ಫಸ್ಟ್ ಇದನ್ನ ಬಿಟ್ಬಿಡೋಣ್ರಿ.
ಹಾಂ, ಬಿಟ್ಟು ಬಿಟ್ಟು.
ಇದನ್ನ ಬಿಟ್ಟು ಆಮ್ಯಾಗ ಮುಂದಿನ ಇದ್ರಿ.
ಅಕ್ಕಿನ ಸ್ವಲ್ಪ ನೀರಾಗ ಬಿಟ್ಟು ಬಿಡು ಸ್ವಲ್ಪ.
ಇದು ಇಲ್ಲ, ಓಕೆ ಸರ್, ಓಕೆ.
ನಾಯಿ ಐತಿ ಅಲ್ಲಿ. ನಾಯಿ ಓಡ್ತ, ನಾಯಿ ಓಡಿದು, ನಾಯಿ ಓಡಿದು, ಹೆದರಿದು ನೋಡಿ. ಪ್ರಾಣಿ ಹಾವು ಅಂದರೆ ಪ್ರಾಣಿಗಳು ಸದಕ್ಕೆ ಹೆದರ್ತಾವೆ. ಯಾಕಂದ್ರೆ ಅದು ಹಾವು ಅಂದ್ರೆ ಒಂದು ದೇವ್ರ ಸೃಷ್ಟಿ ಮಾಡಿದಂಥದ್ದು. ಹಿಂಗಾಗಿ ಹೆದರ್ತಾವೆ ಯಾವಾದರೂ.
ಹೇಳ್ರಿ ಹೇಳ್ರಿ ನಾ ಹೇಳಿ.
ಮನುಷ್ಯ ಆದರೂ ಹೆದರ್ತಾನೆ.
ಏನೋ ಒಂದು ಹೇಳ್ಬಿಡ್ರಿ.
ಧಾರವಾಡದಾಗ ಬೆಳಗ್ಗೆ ಸಿಕ್ಕ.
ಅಲ್ಲೇ ಬಿಟ್ಟು ಕಲಾಗ ಬಿಡ್ರಿ.
ಫ್ರೆಂಡ್ಸ್, ಇದು ಧಾರವಾಡದೊಳಗಡೆ ಸಂರಕ್ಷಣೆ ಮಾಡಿದ್ದೆ ಸ್ನೇಕ್ ಇದು. ಇವತ್ತು ಬೆಳಗ್ಗೆ ಬರಬೇಕಾದ್ರೆ ಹೋಟೆಲ್ ಒಳಗಡೆ ಸಂರಕ್ಷಣೆ ಮಾಡಿದಂಥ ಹಾವು ಇದು. ಇದನ್ನೀಗ ನಾನು ರಿಲೀಸ್ ಮಾಡ್ತಾ ಇದ್ದೀನಿ.
ಅಲ್ಲೇ ಬಿಟ್ಟು
ಬಿಟ್ಬಿಡ್ರಿ, ಅಲ್ಲೇ ಬಿಟ್ಬಿಡ್ರಿ.
ಬಿಡ್ರಿ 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 ಕಾಯಿ ಬಿಟ್ಟು.
ನೋಡ್ರಿ, ಎಲ್ಲಾರು ಹಾವು ಬಂದಿತ್ತು ಅನ್ಕೊಳ್ಳಿ ಹೆದರಿ ಎಷ್ಟೋ ಜನ ಹೆದರ್ತಾರೆ. ನಮ್ಮ ಕಾಲ್ ಕಡೆನೆ ಬಿಟ್ಕೊಂಡ್ರೆ ಏನು ಮಾಡಂಗಿಲ್ಲ ಇದು ಹಾವ.
ಇದು ಭಾರಿ ಹೋತ್ ನೋಡ್ರಿ.
ಯಾವ್ದೋ ಹಾವು ಆದ್ರೂ ಆತ ಕಾಲ್ ಕಡೆ ಬಂದ್ರು ಹೆದರೋ ಅವಶ್ಯಕತೆ ಇರಂಗಿಲ್ಲ. ಬಟ್ ನಾವೇನ್ ಅದಕ್ಕೆ ಪ್ರತಿಕ್ರಿಯೆ ಮಾಡ್ತೀವಿ ಅವಾಗ ನಮ್ಗೆ ಅದು ಅಟ್ಯಾಕ್ ಮಾಡೋ ಚಾನ್ಸಸ್ ಇರ್ತೈತಿ. ಇಲ್ಲಾಂದ್ರೆ ಅದು ನಮ್ಗೆ ಏನು ಮಾಡಂಗಿಲ್ಲ. ಇದು ಆ್ಯಕ್ಚುಲಿ ನಾಗರ ಹಾವು. ನಾವು ಹೋಗೋಕ್ಕಿಂತ ಮುಂಚೆ ಅದು ಕೆಮಿಕಲ್ ದಬ್ಬಾಶ್ ಹಾಕ್ಬಿಟ್ಟಿದ್ರಿ ಇದಕ್ಕೆ. ಎಲ್ಲರೂ ಒಂದು 20 ಜನ ಇದ್ರ ಅದು ಹಿಂಗೆ ಒಳಸಿರಿ ಹಿಂಗೆ ಡಬ್ಬ ಬೀಳ್ತಿತ್ತು. ಒಂದು 5-10 ನಿಮಿಷ ಹಂಗೆ ಬಿದ್ದಿತ್ತು ಅದು. ಇಲ್ಲ ಹೆಂಗಾರ ಮಾಡಿ ಟ್ರೈ ಮಾಡೋಣ ಅಂತ ಬದುಕಿಸ್ತೀವಿ ಅಂತೇಳಿ ನಾವು ಅದಕ್ಕೆ ನಮ್ಮ ಐಡಿಯಾದೊಳಗೆ ನಾವು ಒಂದು ಸ್ವಲ್ಪ ಅದಕ್ಕೆ ಇದನ್ನ ಮಾಡಿದ್ವಿ. ನೀರು ಗೀರು ಎಲ್ಲ ಹಾಕಿ ವ್ಯಾಸ್ಲಿನ್ ಎಲ್ಲ ಹಚ್ಚಿ ಇದನ್ನ ಮಾಡಿದ್ವಿ. ಈಗ ಅದ್ರ ಸೌಂಡ್ ಕೇಳ್ಬೋದು ನೀವು ಹೆಂಗದ ಹುಷಾರಾಗೈತೆ ಅಂದ್ರೆ. ನಾವು.
ರಿಲೀಸ್ ಮಾಡಿರಿ.
ಅಲ್ಲೇ ಬಿಡ್ರಿ.
ಅರೆ ಡಬ್ಬಿ.